ಈ ಭೌತ ಜಗತ್ತಿನಲ್ಲಿ, ಭಾವನಾತ್ಮಕ ಜಗತ್ತಿನಲ್ಲಿ, ವೈಶ್ವಿಕ ಜಗತ್ತಿನಲ್ಲಿ ಏನಿದೆ ಅನ್ನುವುದನ್ನು ಹುಡುಕಾಟದ ಮನೋಭಾವವನ್ನು. ಮನುಷ್ಯನ ಅರಿವು ಬಂದಾಗಿನಿಂದಲೂ ಸಹಿತ ಪ್ರತಿಯೊಬ್ಬ ತಿಳುವಳಿಕೆಯಸ್ಥ ಮನುಷ್ಯನ ಮನೋಭಾವದಲ್ಲಿ ಸದಾ ಒಂದು ಪ್ರಶ್ನೆ ನಮ್ಮೆಲ್ಲರನ್ನ ಕಾಡ್ತಾ ಇದೆ. ಯಾವ ಪ್ರಶ್ನೆ ಅಂದ್ರೆ, ಏನಿದು ಜಗತ್ತು? ಒಬ್ಬ ಬಡವದಾನ, ಒಬ್ಬ ಶ್ರೀಮಂತದಾನ, ಒಬ್ಬ ರೋಗಿಯದಾನ, ಒಬ್ಬ ಆರೋಗ್ಯವಂತದಾನ, ಒಬ್ಬ ಶ್ರೇಷ್ಠದಾನ, ಒಬ್ಬ ಕನಿಷ್ಠದಾನ, ಒಬ್ಬ ಬಿಸಿಲೇರಿ ನೀರು ಕುಡಿದ್ರೂ ನೆಗಡಿ ಬಂದೈತಿ, ಒಬ್ಬ ಸುಮ್ಮನೆ ಹಳ್ಳದ ನೀರು ಕುಡಿದ್ರು ಮಸ್ತ್ ಆರಾಮದಾನ. ಒಬ್ಬನ ಮಗನ ಪಂಚಗಣಿ ಇಂಟರ್ನ್ಯಾಷನಲ್ ಸ್ಕೂಲ್ನಾಗ ಓದಿಸ್ತಾನ, ಕೆಟ್ಟ ಉಡಾಳಾಗ್ಯಾನ. ಇವ ಹಳ್ಳಿ ಹುಡುಗ, ಸ್ಲಮ್ ಹುಡುಗ, ಒಂದು ಜೋಪಡ ಪಟ್ಟಿಯೊಳಗೆ ಇದ್ದ ಹುಡುಗ ಫಸ್ಟ್ ರ್ಯಾಂಕ್ ಬರ್ತಾನ. ಇದು ಯಾವ ಕಾರಣದಿಂದ ಹಿಂಗಾಗ್ತೈತಿ? ಈ ಶ್ರೇಷ್ಠ ಕನಿಷ್ಠತೆಗಳ್ಯಾಕೆ? ಭಾಳ ಜನ ಅನ್ನೋದಿಲ್ಲ, ನಾವೆಷ್ಟು ಒಳ್ಳೆಯವರದೀವ್ರಿ, ನಮಗ ಯಾಕೆ ಕಾಡ್ತೈತಿ? ಕಾಡುವುದು ಏನು? ಯಾಕೆ ಈ ವ್ಯತ್ಯಾಸಗಳು? ಒಬ್ಬ ಶ್ರೇಷ್ಠ, ಒಬ್ಬ ಕನಿಷ್ಠ, ಒಬ್ಬ ಬಡವ, ಒಬ್ಬ ಶ್ರೀಮಂತ, ಒಬ್ಬ ರೋಗಿ, ಒಬ್ಬ ನಿರೋಗಿ, ಒಬ್ಬನಿಗೆ ಉಂಡ ಅನ್ನ ಪಚನ ಆಗುವಲ್ದು, ಒಬ್ಬನಿಗೆ ಉಣ್ಣಕ್ಕೆ ಅನ್ನನ ಸಿಗುವಲ್ದು. ಈ ಜಗತ್ತಿನ ತಾರತಮ್ಯಗಳಿಗೆ ಕಾರಣ ಯಾರು? ಮತ್ತು ಈ ದೇವರು ಈ ಜಗತ್ತನ್ನು ಸೃಷ್ಟಿ ಮಾಡ್ಯಾನಲ್ಲ, ದೇವರ ಇದನ್ನೆಲ್ಲ ಮಾಡಿರಬೇಕು. ಮತ್ತು ದೇವರ ಇದನ್ನು ಮಾಡಿದ್ರ ಒಬ್ಬನಿಗೆ ಹೆಚ್ಚ, ಒಬ್ಬನ ಕಡಿಮೆ, ಒಬ್ಬನಿಗೆ ಬಡವ, ಒಬ್ಬನಿಗೆ ಶ್ರೀಮಂತ ಮಾಡಿದ್ರ ಮತ್ತು ದೇವರಲ್ಲಿ ತಾರತಮ್ಯ ಮನೋಭಾವ ಬಂದಂಗೆ ಆತಲ್ಲ. ಹಂಗಿದ್ರ ದೇವರು ಅಂದ್ರ ಅವನ ದೃಷ್ಟಿಯಲ್ಲಿ ಎಲ್ಲರೂ ಸಮಾನ ಇರಬೇಕಾಗಿತ್ತು. ಮತ್ತೊಬ್ಬವ ದುಡಿಲಾರ್ದೆ ಶ್ರೀಮಂತ ಆಗ್ಯಾನ, ಒಬ್ಬನಿಗೆ ದುಡಿದ್ರು ಕೈ ತುಂಬುವಲ್ದು. ಹಿಂಗೆ ವ್ಯತ್ಯಾಸ ಆಗೈತಿ ಅಂದ ಮೇಲೆ ದೇವರಲ್ಲಿ ಏನೋ ವ್ಯತ್ಯಾಸ ಇರಬೇಕಲ್ಲ ಹಂಗಾದ್ರೆ. ಮತ್ತು ದೇವರ ಕಾರಣನೇನಿದಕ್ಕೆಲ್ಲ? ಜ್ಞಾನಿಗಳಂತಾರೆ, ಈ ಬಡತನ, ಸಿರಿತನ, ಸುಖ, ದುಃಖ, ಮೇಲು ಕೀಳು, ರೋಗ ನಿರೋಗ, ಇದಕ್ಕೆಲ್ಲ ದೇವನು ಕಾರಣನಲ್ಲ. ಈಶ್ವರ ಪರ್ಜನ್ಯವತ್ ದ್ರಷ್ಟವ್ಯ. ದೇವರು ಹೆಂಗದಾನ ಅಂದ್ರ, ಈಗ ನೀವು ಭೂಮಿಯೊಳಗ ಗೋಧಿ ಬಿತ್ತೀರಿ, ಜೋಳ ಬಿತ್ತೀರಿ, ಹೆಸರು ಬಿತ್ತೀರಿ, ಅಲಸಂದಿ ಬಿತ್ತೀರಿ. ಮಳಿ ಮಾತ್ರ ಗೋಧಿಗೆ ಅಲಸಂದಿಗೆ ಜೋಳಕ್ಕೆ ಬೇರೆ ಬೇರೆ ಮಳಿ ಆಗಿಲ್ಲ. ಮಳಿ ಎಲ್ಲ ಕಾಳುಗಳಿಗೆ ಒಂದೇ ಆಗೈತಿ. ಆದ್ರೆ ಮಳಿ ಒಂದೇ ಆಗಿದ್ದು ಜೋಳ ಬಿತ್ತಿದ್ರೆ ಜೋಳದಂಗೆ ಬಂದೈತಿ, ಗೋಧಿ ಬಿತ್ತಿದ್ರೆ ಗೋಧಿಂಗೆ ಬಂದೈತಿ, ನೀವು ಶೇಂಗಾ ಬಿತ್ತಿದ್ರೆ ಶೇಂಗಾದಾಗ ಬಂದೈತಿ. ಮತ್ತು ಮಳಿ ಒಂದ ಆಗಿದ್ದ ಮೇಲೆ ಅಷ್ಟು ಒಂದ ಟೈಪ್ ಕಾಳು ಬರ್ಬೇಕಾಗಿತ್ತಲ್ಲ. ಹಂಗಿದ್ರ ಮಳಿ ಒಂದೇ ಆಗಿದ್ರು ಕಾಳು ಯಾಕೆ ಭಿನ್ನಾತು ಅಂದ್ರ ಮಳಿಯೊಳಗೆ ದೋಷ ಇಲ್ಲ, ಮಳಿಯೊಳಗದು ಇಲ್ಲ, ಕಾಳುಗಳ ಅಂತರ್ಯದೊಳಗೆ ಯಾವ ಶಕ್ತಿ ಐತಿ ಆ ಕಾಳು ಆ ಶಕ್ತಿಯನ್ನು ತೊಗೊಂಬಂದಿರ್ತೈತೆ ಅಷ್ಟೇ. ದೇವರು ಮಳಿ ಇದ್ದಂಗವ ಅಷ್ಟೇ. ಈಶ್ವರ ಪರ್ಜನ್ಯವತ್ ದೃಷ್ಟವ್ಯ. ಕಾಳಿನೊಳಗೈತಿ, ಶೇಂಗಾದ ಕಾಳಿನೊಳಗೆ ಶೇಂಗಾದ ರೂಪ ಆಂತರ್ಯದಲ್ಲಿ ವಾಸನ ಕುಂತಂಗೆ ಕುಂತೈತಿಲ್ಲ, ಅದು ತಗೊಂಡು ಬಂದೈತಿ ಮೇಲೆ. ಅದಕ್ಕೆ ದೇವರು ಸುಮ್ಮನೆ ಅವ ಕೆಟಲಿಟಿಕ್ ಏಜೆಂಟ್ ಅಂತ ಕರೀತಾರೆ. ಫಿಸಿಕ್ಸ್ನೊಳಗೆ ಒಂದು ಶಬ್ದ ಇದು ಕೆಟಲಿಟಿಕ್ ಏಜೆಂಟ್ ಅಂದ್ರೆ. ಈ ನೀರಿದೆ ನೋಡಿ, ನೀರು ಎರಡು ವಸ್ತುಗಳು ಕೂಡಿ ಆಗ್ತಾವೆ, H2O ಅಂತ ಕರೀತಾರೆ ನೋಡ್ರಿ. ಎರಡು ಪ್ರಮಾಣ ಹೈಡ್ರೋಜನ್ನು, ಒಂದು ಪ್ರಮಾಣದ ಆಮ್ಲಜನಕ, ಅಂದ್ರೆ ಜಲಜನಕ ಆಮ್ಲಜನಕ ಕೂಡಿ ನೀರಾತು. ಆದ್ರೆ ಬರೇ ಜಲಜನಕ ಆಮ್ಲಜನಕ ಎರಡೂ ಕೂಡಿ ನೀರಾಗುವುದಿಲ್ಲ. ಜಲಜನಕ ಆಮ್ಲಜನಕ ಎರಡೂ ಕೂಡಿ ನೀರಾಗಬೇಕಾದ್ರೆ ಸೂರ್ಯನ ಬೆಳಕು ಬೇಕು. ಸೂರ್ಯನ ಬೆಳಕಿದ್ರೆ ಜಲಜನಕ ಆಮ್ಲಜನಕ ಕೂಡಿ ನೀರಾಗ್ತವೆ, ಇರದೇ ಇದ್ರೆ ಆಗುವುದಿಲ್ಲ. ಆಮ್ಲಜನಕ ಜಲಜನಕ ಎರಡೂ ಕೂಡಿ ನೀರಾಗಬೇಕಾದ್ರ ಸೂರ್ಯನ ಬೆಳಕು ಬೇಕು. ಮತ್ತೆ ಆಮ್ಲಜನಕ ಜಲಜನಕ ಒಡೆದು ನೋಡ್ರಿ, ಬೆಳಕಿಲ್ಲ, ಮತ್ತು ಅವ ಇರ್ಲಾರ್ದೆ ನೀರಾಗುವುದಿಲ್ಲ. ಇದು ದೇವನ ವೈಶಿಷ್ಟ್ಯ, ಇದು ಅಷ್ಟೇ. ಇದು ಬೆಳಕಿರ್ಲಾರ್ದೆ ನೀರಾಗುವುದಿಲ್ಲ, ಇದು ಒಡೆದು ನೋಡಿದ್ರೆ ಬೆಳಕಿಲ್ಲ. ಹಾಗೆ ಅವ ಕೆಟಲಿಟಿಕ್ ಏಜೆಂಟ್ ಇದ್ದಂಗೆ ದೇವರು. ದೇವರು ಬೆಳಕಿದ್ದಂಗೆ ಅಷ್ಟೆ. ಈಗ ನೀವು ಬೆಳಕಿನೊಳಗೆ ಓದಬಹುದು, ಒಬ್ಬ ಬರಿಬಹುದು, ಒಬ್ಬವನ ಕಪಾಳಕ್ಕೆ ಹೊಡಿಬಹುದು. ಬೆಳಕಿನ ದೋಷ ಅಲ್ಲ, ಮಾಡುವವನ ಮೇಲೆ ನಿರ್ಭರ ಅಷ್ಟೇ. ದೇವರನ್ನ ಸುಮ್ಮನೆ ಬೆಳಕು ನೋಡ್ದಂಗೆ ನೋಡ್ಬೇಕಷ್ಟೇ, ಅವನಿಗೆ ಸನ್ನಿಧಾನ ಕರ್ತೃತ್ವ ದೇವರಿಗೆ. ಹೌದ್ರಿ, ಮತ್ತು ದೇವರು ಇಲ್ಲಂತ ನೀವು ಕಾರಣ ಅಲ್ಲಂತೀರಿ. ಮತ್ತು ನಮಗೆ ನೋಡಿದ್ರೆ ಒಬ್ಬನಿಗೆ ಸುಖ ಆಗೈತಿ, ಒಬ್ಬನಿಗೆ ದುಃಖ ಆಗೈತಿ, ಒಬ್ಬನಿಗೆ ಚಲೋ ಆಗೈತಿ, ಒಬ್ಬನಿಗೆ ಕೆಟ್ಟ ಆಗೈತಿ. ಇದಕ್ಕೆ ಏನಾದರೂ ಕಾರಣ ಇರಬೇಕಲ್ಲ, ಯಾವ ಕಾರಣದಿಂದ ಹಿಂಗಾತು?
ಇವು ನೋಡಿ, ರಾಮಕೃಷ್ಣ ಪರಮಹಂಸರಿದ್ರು. ರಾಮಕೃಷ್ಣ ಪರಮಹಂಸರು ನರೇಂದ್ರನನ್ನ ಮುಟ್ಲಿಲ್ಲ, ಸುಮ್ಮನೆ ಹಿಂಗ ನೋಡಿದ್ರೆ ವಿವೇಕಾನಂದ ನಿರ್ಮಾಣ ಆಗಿದ್ದ ಅಂಥ ರಾಮಕೃಷ್ಣ ಪರಮಹಂಸರು. ಕಾಳಿ, ದಕ್ಷಿಣೇಶ್ವರದ ಕಾಳಿಯನ್ನ ಪರಮಹಂಸರು ಪೂಜಿಸಿ ಹೊರಗೆ ಬಂದ್ರ ಕಲ್ಲಿನ ಮೂರ್ತಿ ಕಾಳಿ. ರಾಮಕೃಷ್ಣ ಪರಮಹಂಸರು ಹಿಂಗ ಪೂಜಿಸಿ ಹೊರಗೆ ಬರುವಾಗ ಆ ಕಲ್ಲಿನ ಕಾಳಿಯ ಮೂರ್ತಿ ಮೂಗಿ ಕೈ ಒಯ್ದ್ರ ಕಲ್ಲಿನ ಮೂರ್ತಿಯೊಳಗೆ ಬಿಸಿ ಉಸಿರು ಬರ್ತಿತ್ತಂತ. ಇದು ರಾಮಕೃಷ್ಣ ಪರಮಹಂಸರು. ಅಂಥವ್ರಿಗೆ ಕ್ಯಾನ್ಸರ್ ಆಯಿತು. ಇದಕ್ಕೆ ಕಾರಣ ಯಾರು ಹಂಗಿದ್ರೆ? ಅಂಥವ್ರಿಗೆ ಕಲ್ಲಿನೊಳಗ ದೇವಿ ಪ್ರತ್ಯಕ್ಷ ಆಗಿದ್ಲ ಅವ್ರಿಗೆ. ಅಂಥವ್ರಿಗೆ ಕ್ಯಾನ್ಸರ್ ಆತಲ್ಲ, ಮತ್ತದಕ್ಕೆ ಕಾರಣ ಯಾರು ಹಂಗಿದ್ರ? ಏನು ತಪ್ಪು ಮಾಡ್ಯಾರ ಜೀವನದೊಳಗೆ? ಪ್ರತಿನಿತ್ಯ ಬರೇ ತಪಸ್ಸ, ಕಣ್ಣು ತೆಗೆದ್ರೆ ತಪಸ್ಸ, ಕಣ್ಣು ಮುಚ್ಚಿದ್ರೆ ತಪಸ್ಸ. ಅಂಥವ್ರಿಗೆ ಕ್ಯಾನ್ಸರ್ ಆತಲ್ಲ. ಮತ್ತ ಏನು ಹಿಂದ ಯುದ್ಧ ನಡೀತು, ಕುರುಕ್ಷೇತ್ರ ಯುದ್ಧ. ಆ ಪ್ರದೇಶ ಹೆಂಗಿತ್ತು ಅಂದ್ರೆ ಧರ್ಮಕ್ಷೇತ್ರೇ ಕುರುಕ್ಷೇತ್ರ. ಆ ಕ್ಷೇತ್ರ ಬರೀ ಅಲ್ಲಿ ಋಷಿಗಳು ತಪಸ್ಸು ಮಾಡಿದ್ರು, ಯಜ್ಞ ಯಾಗಗಳನ್ನು ಮಾಡಿದ್ರು, ದಾನ ಧರ್ಮಗಳನ್ನು ಮಾಡಿದ್ರು. ಅಂಥ ಸ್ಥಳದೊಳಗ 18ನೇ ದಿವಸದೊಳಗ 18 ಅಕ್ಷಯುಹಿಣಿ ಸೇನೆ ಮರಣ ಹೊಂತಲ್ಲಿ. ಯಾವ ಸ್ಥಳದೊಳಗ ಜೀವ ಜಂತುಗಳು ಬದುಕಾಕ ಬರ್ತಿದ್ದೋ ಅಲ್ಲಿ ಹೆಣಗಳ ರಾಶಿ ಬಿದ್ದಿತ್ತಲ್ಲ. ಇದಕ್ಕೆಲ್ಲ ಯಾರ ಕಾರಣ? ಇದು ಯಾವ ಕಾರಣದಿಂದ ಇದು ಘಟಿಸ್ತು? ಏನು ಸತ್ಯ ಹರಿಶ್ಚಂದ್ರ? ಸತ್ಯ ಹರಿಶ್ಚಂದ್ರ ಸುಮ್ಮನ ಹಿಂಗ ಊರಾಗ ಹೋದ್ರ ಊರಿನ ಜನ ಅಂತಿದ್ರಂತ, ಪುರದ ಪುಣ್ಯಂ ಪುರುಷ ರೂಪಿಂದೆ ಹೋಗುತ್ತಿದೆ ಪಡವಿಗೆ. ಹರಿಶ್ಚಂದ್ರ ಊರು ಬಿಟ್ಟು ಹೊಂಟ್ರ ಊರಿನ ಪುಣ್ಯನ ಹರಿಶ್ಚಂದ್ರನ ರೂಪದಲ್ಲಿ ಹೊಂಟಂಗ ಜನರಿಗೆ ಅನಿಸ್ತಿಂತಂತ ಅಂತ ಹರಿಶ್ಚಂದ್ರ. ಅಂತ ಸತ್ಯ ಹರಿಶ್ಚಂದ್ರ ಮಹಾರಾಜನಿಗೆ ಸುಡುಗಾಡು ಕಾಯುವ ಪ್ರಸಂಗ ಬಂತು. ಸ್ವತಃ ತನ್ನ ಮಗ ಲೋಹಿತಾಶ್ವನನ್ನ ಹೆಂಡತಿ ಹಿಡ್ಕೊಂಡು ಬಂದ್ರ ಸುಡಾಕ ಬಿಡ್ಲಾರ್ದಷ್ಟು ಕಠಿಣ ಕಾಲ ಬಂತು. ತಾರಾಮತಿ ಚಂದ್ರಮತಿ ಅತ್ಲು ಕರ್ದ್ಲು, ದುಡ್ಡಿಲ್ಲ ನನ್ನ ಹತ್ರ ಮಗನಿಗೆ ಶವ ಸುಡ್ಲಿಕ್ಕೆ ಕೊಡಾಕಂದ್ರ ನಿನ್ನ ಕೊಳ್ಳೊಳಗೆ ಕಟ್ಕೊಂಡಿದ್ದ ತಾಳಿ ಕೊಡು ಅಂದ್ರೆ ನಿನ್ನ ಮಗನಿಗೆ ಸುಡಾಕ್ ಬಿಡ್ತೀನಂತ ಗಂಡ ಕೇಳುವ ಪ್ರಸಂಗ ಬಂತಲ್ಲ. ಇದಕ್ಕೆಲ್ಲ ಕಾರಣ ಯಾರು ಹೇಳಿ? ಯಾವ ಕಾರಣದಿಂದ ಇದು ನಡೀತು? ಮತ್ತು ಚಂದ್ರಮತಿನ ಕಟ್ಕೊಂಡವ್ರು ಅಂಥ ತಿಳುವಳಿಕೆ ಹೆಣ್ಮಗಳಕ್ಕೆ ಚಂದ್ರಮತಿನ ಕಟ್ಕೊಂಡವ್ರ ಪರಿಸ್ಥಿತಿನೇ ಹಿಂಗಾದ್ರ ಮತ್ತು ಚಂದ್ರಮತಿ ನಮ್ಮ ತಾರಾಮತಿ ಬಾರಾಮತಿ ಕಟ್ಕೊಂಡವ್ರ ಪರಿಸ್ಥಿತಿ ಏನಾಗಬಾರ್ದು ನಿಮ್ಮದು? ಇವು ಒಂದು ಮತಿ ಅಲ್ಲ, ಬಾರಾಮತಿ ಅವು.
ಪರಿಸ್ಥಿತಿ ಹೆಂಗಾಗಬೇಡ. ಇದಕ್ಕೆಲ್ಲ ಕಾರಣ ಯಾರು? ಸುಖಸ್ಯ ದುಃಖಸ್ಯ ನ ಕೋಪಿ ದಾತ. ಯಾವ ಕಾರಣದಿಂದ ಇದು ಘಟಿಸ್ತಪ್ಪ ಈ ಜಗತ್ತಿನೊಳಗೆ? ನಾವಂತೀವಿ ನಮಗ್ಯಾಕಿಷ್ಟು ಕಾಡ್ತೈತ್ರಿ ಅಪ್ಪ. ಅಲ್ಲ, ಸತ್ಯ ಹರಿಶ್ಚಂದ್ರನ ಪರಿಸ್ಥಿತಿಯೇ ಹಿಂಗಾದಾಗ, ರಾಮಕೃಷ್ಣ ಪರಮಹಂಸರ ಪರಿಸ್ಥಿತಿಯೇ ಹಿಂಗಾದಾಗ, ರಮಣ ಮಹರ್ಷಿಗಳಂಥವ್ರು ಎಂಥವ್ರು? ರಮಣ ಮಹರ್ಷಿಗಳಂದ್ರ ವಿದೇಶದ ಜನ ಅವ್ರು ನೋಡಾಕ ಬರ್ತಿದ್ರು. ಯಾಕಂದ್ರ ನಾವು ದೇವ್ರನ್ನ ನೋಡಿಲ್ಲ, ದೇವ್ರು ಹೆಂಗದಾರಂದ್ರ ರಮಣ ಮಹರ್ಷಿಗಳ ರೂಪದಲ್ಲಿ. ರಮಣ ಮಹರ್ಷಿಗಳಿಗೆ ಕ್ಯಾನ್ಸರ್ ಆಯ್ತು. ಅವರಿಗೆ ಹುಳ ಎಲ್ಲ ಮೈತುಂಬ ಬೀಳ್ತಿದ್ದು ಅಂತ. ಹುಳ ಕೆಳಗೆ ಬೀಳ್ತಿದ್ದು, ಕೆಳಗೆ ಬಿದ್ದಾಗ ಅವನ್ನೆಲ್ಲ ಕೆಳಗೆ ಬಿದ್ದು ಹುಳ ತಗೊಂಡು ಮತ್ತೆ ಮೈಯಾಗ ಹಾಕೊಂಡು ಅರ್ಬಿ ಸುತ್ತಿದ್ರಂತವ್ರು. ಸುತ್ತಿದ್ರ ಸೇವಕರಂತಿದ್ರಂತ, ಹಂಗೆ ಮಾಡಬೇಡ್ರಿ, ನಿಮಗೆ ತೋರಿಸ್ತೀವಿ ನಾವು ದವಾಖಾನೆಗೆ, ಕೆಳಗೆ ಬಿದ್ದು ಹುಳ ಮೈಯಾಗ ಹಾಕೊಂಡು ಕಟ್ಕೋಬ್ಯಾಡ್ರಿ ಅಂದ್ರ ರಮಣರಂತಿದ್ರಂತ್ರ, ಈ ಜೀವ ಸತ್ತ ಮೇಲೆ ಮಣ್ಣಲ್ಲಿ ಮಣ್ಣಾಗಿ ಹೋಗಿಬಿಡ್ತೈತಿ, ಕೊನೆಗೆ ಇದ್ದಾಗ ಅವಿಷ್ಟು ಹುಳಾರ ತಿಂದು ಸಂತೋಷ ಪಡ್ಲು ಅಂತ ರಮಣರಂತಿದ್ರಂತ. ರಮಣ ಮಹರ್ಷಿಗಳಂತವ್ರಿಗೆ ಕ್ಯಾನ್ಸರ್ ಆಯಿತು. ಹಾಗಿದ್ರೆ ಯಾವ ಕಾರಣದಿಂದ ಈ ಒಮ್ಮೆ ಸುಖದ ಭೋಗ ಒಮ್ಮೆ ದುಃಖದ ಭೋಗಗಳು ಬರ್ತಾವಲ್ಲ, ಯಾವ ಕಾರಣದಿಂದ ಇದು ಘಟಿಸ್ತೈತಿ? ಯಾರು ಕಾರಣ ಇದು? ಸುಖಸ್ಯ ದುಃಖಸ್ಯ ನ ಕೋಪಿ ದಾತ.